Harida honalu, ushanavarathnaram ರವರ kadambari. ಒಂದು ವಾರವಾದರೂ ಅವನು ಸ್ಕೂಟರನ್ನು ಹಿಂತಿರುಗಿಸದಿದ್ದಾಗ ಅನಂತನಿಗೆ ಬಹಳ ಕೋಪ ಬಂತು. ತಗೊಂಡೋಗಿ ಕೊಡದೇ ಇದ್ರೆ ನಾನೇ ತಗೊಂಡೋಗಿ ಕೊಟ್ಬಿಡ್ತೀನಿ, ಯಾರೇಳು? ಅಮರೇಶನಿಗೆ ಧರ್ಮ ಸಂಕಟ ಕಿಟ್ಟುಕೊಂಡಿತು. ಅವನು ಇಸ್ಕೊಳ್ಳಲ್ವಂತೆ. ಯಾಕೆ ಇಸ್ಕೊಳ್ಳಲ್ಲ ನೋಡೋಣ, ತಗೋ ಸ್ಕೂಟ್ರನ್ನ, ಬಾ ನನ್ನ ಜೊತೆ. ಅಮರೇಶ ತಬ್ಬಿಬ್ಬಾದ. ನಾನು ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀನಿ, ಅಮರೇಶ ತೊದಲಿದನು. ಎಲ್ಲಿತ್ತು ಅಷ್ಟು ದುಡ್ಡು? ಅಮರೇಶ ನಿರುಕ್ತನಾದನು. ಹೇಳು, ಯಾರು ಕೊಟ್ರು? ನನ್ನ ಫ್ರೆಂಡು ಯಾರೋ ಕೊಟ್ರು. ಯಾವಳು ಅದು? ಅನಂತ ತಾಳ್ಮೆಗೆಟ್ಟನು. ತಾಳು, ಅಶೋಕ ಬರಲಿ, ನಿಂಗಿವತ್ತು ಮಾಡಿಸ್ತೀನಿ. ಅತ್ತಿಗೆಯನ್ನ ಬಿಟ್ಟುಕೊಡಲು ಅಮರೇಶ ಸಿದ್ಧನಿರಲಿಲ್ಲ. ಅಶೋಕ, ಅರವಿಂದ, ಅಜಯ್ ಬಂದಾಗ್ಲೂ ಬಾಯಿ ಬಿಡಲಿಲ್ಲ. ಅಣ್ಣಂದಿರೆಲ್ಲ ಅವನನ್ನ ಸುತ್ತಿ ಕಟ್ಟಿಕೊಂಡು ಪ್ರಶ್ನೆಗಳ ಮಳೆಗರೆಯುತ್ತಿದ್ದುದನ್ನು ಕಂಡ ಗೋವಿಂದ ಅದನ್ನ ನಿರ್ಮಲಳಿಗೆ ಹೇಳಿದ. ಏಳೋ ಬಡವ, ಎಲ್ಲಿತ್ತು ದುಡ್ಡು? ಯಾರ್ ನಿನ್ನ ಆ ಡಾಲಿ ಕೊಟ್ಲಾ? ಅಶೋಕ ಕೇಳಿದಾಗ ಅಮರೇಶ ತಲೆ ತಗ್ಗಿಸಿಬಿಟ್ಟನು. ನಿರ್ಮಲಾ ನಿಂತು ನೋಡಿದ್ಲು. ಇನ್ನೂ ಹೆಚ್ಚು ಮುಂದುವರಿಯುವುದಕ್ಕೆ ಬಿಟ್ರೆ ಸರಿಯಿಲ್ಲವೆಂದು ಅಶೋಕನ ಬಳಿಗೆ ಬಂದು ತಡೆದಳು. ಇದೇನು ಈಗ ಅವನನ್ನ ಹಿಂಸೆ ಮಾಡ್ತೀರಿ? ಮತ್ತೇನು, ಯಾರತ್ರನಾದ್ರೂ ದುಡ್ಡಿಸ್ಕೊಂಡು ಸ್ಕೂಟರ್ ತಗೋಬೇಕಂತ ಏನು? ಆ ಡಾಲಿ ಇವಂದು ಸಮಾಚಾರ ನಿಂಗೆ ಗೊತ್ತಿಲ್ಲ, ಸುಮ್ನಿರು. ಅಶೋಕ ಹೆಂಡತಿಯನ್ನ ದೂರ ಸರಿಸಿದನು. ನನ್ಗೆ ಎಲ್ಲ ಗೊತ್ತು, ನಿರ್ಮಲಾ ಹೇಳ್ದಾಗ ಎಲ್ಲರೂ ಬೆಕ್ಕಸ ಬೆರಗಾದ್ರು. ಅಮರೇಶನೇ ಎಲ್ಲ ಹೇಳ್ದ. ಅವನ ವಯಸ್ಸಿನಲ್ಲಿ ಒಳ್ಳೇದು ಕೆಟ್ಟದ್ದು ಗೊತ್ತಾಗುತ್ತಾ? ಯಾರೂ ದುಡ್ಡು ಕೊಡ್ಲಿಲ್ಲ, ನಾನೇ ಕೊಟ್ಟೆ. ಅಮರೇಶ ಅತ್ತಿಗೆಯ ಮುಖ ನೋಡ್ದ. ಅತ್ತಿಗೆ? ನಿರ್ಮಲನ ಕಣ್ಣುಗಳು ಬೆಳಗಿದವು. ಅನಂತ ಹುಬ್ಬುಗಂಟಿಕ್ಕಿದ. ನಿನ್ನತ್ರ ಎಲ್ಲಿತ್ತು? ಅಶೋಕ ಗಡುಸಾಗಿ ಕೇಳಿದನು. ನಾನು ಕಳ್ಳತನ ಮಾಡ್ಲಿಲ್ಲ. ನೀವೆಲ್ಲ ಮನೆ ಖರ್ಚಿಗೆ ಕೊಡ್ತಾ ಇದ್ದಿದ್ರಲ್ಲಿ ಮಿಕ್ಸಿದ್ದು ಸಾವಿರದ ಇನ್ನೂರಿತ್ತು, ಕೊಟ್ಟೆ. ಪದ್ದಮ್ಮ ಮನೆ ಆಡಳಿತ ನಡೆಸ್ತಿದ್ರೆ ಆ ದುಡ್ಡೆಲ್ಲ ಅವಳ ಮಗಳ ಮನೆಗೆ ಹೋಗ್ತಾ ಇತ್ತು. ನಿರ್ಮಲ ಬೇಕಾಗಿ ಅನಂತನತ್ತ ತಿರುಗಿ ಹೇಳಿ ಅಡಿಗೆ ಮನೆಗೆ ಹೊರಟ್ಲು. ಯಾರೊಬ್ಬರೂ ಮಾತನಾಡಲಿಲ್ಲ. ಅಮರೇಶ ಅತ್ತಿಗೆ ಹೋದ ದಿಕ್ಕಿನಲ್ಲಿ ಮಂಜುಗಣ್ಣಿನಿಂದ ನೋಡಿದನು. ಬರಬರುತ್ತಾ ನಿರ್ಮಲಳಿಗೆ ಮನೆ ಜವಾಬ್ದಾರಿ ಜಾಸ್ತಿ ಆಗ್ತಿತ್ತು. ಹೊತ್ತಿಗೆ ಮುಂಚೆ ಎದ್ದು ಎಲ್ಲರಿಗೂ ಕಾಫಿ ತಿಂಡಿ ಮಾಡಿ ಅವರೆಲ್ಲರೂ ಏಳುವ ಮುಂಚೆ ಸ್ನಾನ ಮಾಡಿ ಅಡಿಗೆಯ ತಯಾರಿಕೆ ನಡೆಸುತ್ತಿದ್ಲು. ಗೋವಿಂದ ಅವಳ ಸಮಕ್ಕೂ ಓಡಾಡಿಕೊಂಡಿದ್ರೂ ತಿಳುವಳಿಕೆ ಇಲ್ಲದಿದ್ರಿಂದ ಅವನಿಗೆ ಹೇಳಿ ಮಾಡಿಸುವ ಬದಲು ತಾನೇ ಮಾಡಿಬಿಡೋದು ಅವಳಿಗೆ ಸುಲಭವೆನಿಸ್ತಿತ್ತು. ಎಲ್ಲರೂ ಆಫೀಸ್ಗೆ ಹೊರಟೋದ್ಮೇಲೆ ಅವಳಿಗೆ ಕೊಂಚ ಬಿಡುವು. ಅವಳಿಗೆ ಮಧ್ಯಾಹ್ನ ಮಲಗುವ ಚಟ ಈಚೀಚೆಗೆ ಬಹಳ ಕಡಿಮೆಯಾಗಿದ್ರಿಂದ ಮಲಗುವ ಬದಲು ಏನಾದರೂ ಪುಸ್ತಕವನ್ನ ಓದುತ್ತಲೋ ಏನಾದರೂ ಕಸೂತಿ ಕೆಲಸ ಹಿಡ್ದೋ ಕುಳಿತುಕೊಳ್ಳುತ್ತಿದ್ಲು. ಅವಳ ಜೊತೆ ಆಗಾಗ ಜಾನಕಿ ಬಂದು ಹರಟುತ್ತಾ ಕುಳಿತುಕೊಳ್ತಿದ್ಲು.
ಅನಂತರ ಮಧ್ಯಾಹ್ನ ತಿಂಡಿ, ಕಾಫಿಯ ವ್ಯವಸ್ಥೆ ಆಗಬೇಕಿತ್ತು. ಕೆಲಸ ಆಗ ಪ್ರಾರಂಭವಾದರೆ ಸಂಜೆ ಅಶೋಕ ಬರುವವರೆಗೂ ಇರ್ತಿತ್ತು. ಅವನೊಡನೆ ಹೊರಗೆ ಹೊರಡಲು ಒಂದೊಂದು ದಿನ ಅವಳಿಗೆ ಬೇಸರವಾಗ್ತಿತ್ತು. ಹೊರಗೋಗಿ ಬಂದ ಕೂಡಲೇ ರಾತ್ರಿ ಅಡುಗೆ ಊಟ, ಅಡುಗೆ ಮನೆಯ ಕೆಲಸವೆಲ್ಲ ಮುಗಿದು ಮಲಗುವ ವೇಳೆಗೆ ಸಾಕಾಗೋಗ್ತಿತ್ತು. ಅಶೋಕನ ಅಪ್ಪುಗೆ ಪ್ರೀತಿ ಕೂಡ ಒಮ್ಮೊಮ್ಮೆ ಬೇಸರವಾಗ್ತಿತ್ತು. ಅವಳ ಮುಖದಲ್ಲಿ ಲಾಸ್ಯವಾಡ್ತಿದ್ದ ಹೊನಲು ಈಗ ಮಾಯವಾಗಿ ಮುಖದಲ್ಲಿ ಒಂದು ಬಗೆ ಗಾಂಭೀರ್ಯ ಮನೆ ಮಾಡಿತ್ತು. ಅನಂತನೊಂದಿಗಂತೂ ಹೆಚ್ಚು ಮಾತಿಗೆ ಹೋಗ್ತಿರ್ಲಿಲ್ಲ. ಅವನು ಯಾವ ಮಾತು ಆಡದೆ ನಿರ್ಲಿಪ್ತನಾಗಿದ್ದನು. ಅವನಿಗೂ ನಿರ್ಮಲನಿಗೂ ನಡೀತಿದ್ದ ಮಾತುಕತೆಗಳೆಲ್ಲ ಗೋವಿಂದನಿಂದ. ಅಮ್ಮ, ಸಾಹೇಬ್ರಿಗೆ ಪಲ್ಯಕ್ಕಿನ್ನೂ ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಬೇಕಂತೆ, ಚಪಾತಿ ನಾಲ್ಕು ಬೇಡವಂತೆ, ಎರಡೇ ಸಾಕಂತೆ, ಗೋಧಿಯನ್ನ ತುಂಬ ಬಿರುಸಂತೆ, ಇವತ್ತು ರಾತ್ರಿ ಊಟ ಬೇಡವಂತೆ, ಬರೀ ಹಾಲು ಸಾಕಂತೆ, ಅವರು ರಾತ್ರಿ ಬರೋದು ಲೇಟಾಗುತ್ತಂತೆ, ಯಾರೂ ಕಾಯ್ಬಾರ್ದಂತೆ, ಹೀಗೆ ನೂರಾರು. ನಿರ್ಮಲಳಿಗೆ ಒಂದು ಬಗೆಯ ಅಸಮಾಧಾನವಾದರೂ ಒಂದು ವಿಧದಲ್ಲಿ ತಾನು ಅವನಿಂದ ದೂರವಿರುವುದೇ ಲೇಸೆಂದು ತಡೆದಿಡ್ದಿದ್ಲು. ಮತ್ತೆ ಅವನಿಗೆ ಅಸ್ತಮ ತೊಂದರೆಯಾಗಿದ್ದಾಗ ಅವನ ಆರೈಕೆಯನ್ನ ಗೋವಿಂದ ಅರವಿಂದರಿಗೆ ಒಪ್ಪಿಸಿ ಸುಮ್ಮನಿದ್ದು ಬಿಟ್ಟಿದ್ಲು. ನಿರ್ಮಲಳಿಗೆ ಈಚೀಚೆಗೆ ಬಹಳ ಸುಸ್ತಾಗ್ತಿತ್ತು. ಕುಳಿತರೆ ನಿಂತರೆ ತಲೆ ಸುತ್ತು, ವಾಕರಿಕೆ. ಅವಳಿಗೆ ಅದರ ಕಾರಣ ಗೊತ್ತಿದ್ರೂ ಹೇಳಿಕೊಳ್ಳಲು ಯಾರೂ ಇರಲಿಲ್ಲ. ಅಶೋಕನ ಬಳಿ ಹೇಳಲು ಏನೋ ಒಂದು ತರಹ ಲಜ್ಜೆ. ಯಾವಾಗಲೂ ಸುಸ್ತು ಸಂಕಟ ಎಂದು ಎಲ್ಲೆಂದರಲ್ಲಿ ಕುಳಿತು ಒದ್ದಾಡುತ್ತಿದ್ದ ಅತ್ತಿಗೆಯನ್ನ ಕಂಡು ಅಮರೇಶ ಅವಳ ಬಳಿ ಬಂದು ಕುಳಿತನು. ಯಾಕತ್ಗೆ ಮೈಗೆ ಸರಿಯಾಗಿಲ್ವೇ? ಈಚೀಚೆಗೆ ತುಂಬ ಇಳಿದೋಗಿದ್ದೀರಾ? ಬನ್ನಿ ಡಾಕ್ಟರ್ ಹತ್ರ ತೋರ್ಸ್ಕೊಂಡು ಬರೋಣ. ಏನೂ ಬೇಡ ಅಮರೀಶ, ಸರಿ ಹೋಗುತ್ತೆ, ನಿರ್ಮಲಾ ಹೇಳದ್ಲು. ಅಶೋಕನು ಹೆಂಡತಿಯ ಆಲಸಿಕೆ ಕಂಡು ಯೋಚನಾಮಗ್ನನಾದನು. ಕೆಲಸ ತುಂಬ ಜಾಸ್ತಿ ಅಂತ ಕಾಣಿಸುತ್ತೆ, ಸ್ವಲ್ಪ ದಿನ ಗೋವಿಂದನೇ ಮಾಡ್ಕೊಳ್ಳಿ, ನೀನು ರೆಸ್ಟ್ ತಗೋಬಾರ್ದಾ? ಹೆಂಡತಿಯ ಮುಂಗುರುಳು ಸವರುತ್ತಾ ಹೇಳಿದನು. ಬೇಡಾರಿ, ನನ್ಗೇನೂ ಕೆಲಸ ಜಾಸ್ತಿ ಇಲ್ಲ, ನಿರ್ಮಲಾ ಹೇಳದ್ಲು. ನಿಂಗ್ ಬೇಕಾದ್ರೆ ನಾಲ್ಕು ದಿನ ನಿಮ್ಮ ತಾಯಿ ಮನೆಗೆ ಹೋಗ್ಬಿಟ್ಬಾ ಎಂದು ಅಶೋಕ ಹೇಳಿದಾಗ ನಿರ್ಮಲಾ ಅವನ ಎದೆಯಲ್ಲಿ ಮುಖವಿಟ್ಟು ನಕ್ಕಳು. ಆಮೇಲೆ ಹೋಗ್ಲೇಬೇಕಲ್ಲ, ಈಗೇನು ಅವಸರವಿಲ್ಲ. ಅಂದ್ರೇನು? ನಿರ್ಮಲಳ ಮುಖ ಹಿಡಿದು ಕೇಳಿದಾಗ ನಿರ್ಮಲಾ ದೃಷ್ಟಿ ತಗ್ಗಿಸಿದ್ಲು. ನಾನು ನೀವು ಎಷ್ಟು ದಿನ ಹೀಗೆ ಇಬ್ಬರೇ ಇರೋದು? ನಾವು ಅಪ್ಪ ಅಮ್ಮ ಅನ್ಸ್ಕೊಳ್ಳೋದು ಬೇಡ್ವಾ? ನಿಜನಾ ನಿಮ್ಮ? ಅಶೋಕ ಸಂತಸದಿಂದ ಹೆಂಡತಿಯನ್ನ ಅಪ್ಪಿದ. ಮಾರನೇ ದಿನ ಆ ವಿಷಯ ಎಲ್ಲರಿಗೂ ತಿಳಿದಾಗ ನಿರ್ಮಲಳಿಗೆ ನಾಚಿಕೆಯಾಯಿತು. ಎಲ್ಲರಿಗೂ ಏನೋ ಸಂಭ್ರಮ ಸಂಭ್ರಮ. ಅತ್ಗೆ, ನೀವೇನು ಬೆಳಗ್ಗೆ ತಿಂಡಿ ಮಾಡಬೇಡಿ, ನಾನು ಕ್ಯಾಂಟೀನಲ್ಲೇನಾದರೂ ತಗೋತೀನಿ, ಅಜಯ್ ಹೇಳಿದನು. ನೀವು ಅಲ್ಲೇ ಕುತ್ಕೊಳ್ಳಿ ಅತ್ಗೆ, ಏನ್ ಬೇಕೋ ಅದನ್ನ ನಾನು ತಂದ್ಕೊಡ್ತೀನಿ, ಅರವಿಂದನ ವಿಜ್ಞಾಪನೆ. ಅತ್ಗೆ, ನಾನು ಗೋವಿಂದ ಇಬ್ಬರೇ ಎಲ್ಲ ಮಾಡ್ಬಿಡ್ತೀವಿ, ನೀವು ಹೋಗಿ ಮಲ್ಕೊಳ್ಳಿ, ಅಮರೇಶನ ಆರ್ಡರ್. ನಿಮ್ಮ ತುಂಬ ಆಯಾಸ ಮಾಡ್ಕೋಬೇಡ, ನಾವು ಮ್ಯಾನೇಜ್ ಮಾಡ್ಕೋತೀವಿ, ಅಶೋಕನ ಆತಂಕ. ನೋಡ್ರೋ, ಸ್ವಲ್ಪ ಅತ್ಗೆ ಕಡೆ ಗಮನ ಇರಲಿ, ಅನಂತನ ಆಜ್ಞೆ. ಆದರೆ ಬರಬರುತ್ತಾ ನಿರ್ಮಲ ವಿಪರೀತ ಸುಸ್ತು ಸಂಕಟದಿಂದ ಸೊರಗಿ ತಲೆ ಎತ್ತದಷ್ಟು ತಲೆ ತಿರುವಿಕೆಯಿಂದ ಹಾಸಿಗೆ ಹಿಡಿದಾಗ ಅಮರೇಶ ಅಶೋಕನಿಗೆ ಹೇಳಿದನು.
ನಮ್ಮ ಆಸ್ಪತ್ರೆಯಲ್ಲಿ ಗೈನಕಾಲಜಿಸ್ಟ್ ಡಾಕ್ಟರ್ ರತ್ನಸುಂದರಂ ಇದ್ದಾರೆ, ಅವರಿಗೆ ತೋರಿಸ್ಬಾರ್ದಾ? ಅಮರೇಶನ ಮಾತಿನಂತೆ ನಿರ್ಮಲಾ ಹಠ ಮಾಡಿದ್ರು ಕೇಳದೆ ಅವಳನ್ನ ಡಾಕ್ಟರ್ ರತ್ನಸುಂದರಂ ಹತ್ತಿರ ಕರೆದೊಯ್ದನು. ಅವರು ಪರೀಕ್ಷಿಸಿ ಎಲ್ಲವೂ ಸರಿಯಾಗಿರುವುದೆಂದು, ಕೆಲವರಿಗೆ ಮೂರ್ನಾಲ್ಕು ತಿಂಗಳು ಹಾಗೆ ಎಂದು ಹೇಳಿ ಕೆಲವು ಟಾನಿಕ್ ಮಾತ್ರೆಗಳನ್ನು ಬರೆದುಕೊಟ್ರು. ಪ್ರತಿ ತಿಂಗಳು ಬಂದು ತೋರಿಸ್ಕೊಂಡು ಹೋಗುವಂತೆ ಹೇಳಿದ್ರು. ಆಗಲೇ ಎಲ್ಲರಿಗೂ ಕೊಂಚ ಸಮಾಧಾನ. ನಿರ್ಮಲಾ ಮಲಗಿದಾಗ ಬಾಣಸಿಗನಾಗಿ ಅರವಿಂದ, ಅವನ ಸಹಾಯಕನಾಗಿ ಅಮರೇಶ, ಗೋವಿಂದ, ಮನೆಯ ಮೇಲ್ವಿಚಾರಣೆಗೆ ಅಶೋಕ, ಅಜಯ್, ಎಲ್ಲಕ್ಕೂ ಮಿಗಿಲಾಗಿ ಅನಂತ ಎಲ್ಲ ವಿಷಯಗಳಲ್ಲೂ ನಿರ್ವಹಣೆಯ ಭಾರ ಹೊತ್ತರು. ಔಷಧಿ ಸೇವನೆಯಿಂದಲೋ ಮನೆಯವರ ಅಕ್ಕರೆಯಿಂದಲೋ ನಿರ್ಮಲಾ ಕೊಂಚ ಸುಧಾರಿಸ್ಕೊಂಡ್ಳು. ಅಜಯ್, ಅರವಿಂದ ಏನಾದರೂ ಹಣ್ಣು ಹಂಪಲುಗಳನ್ನು ತರದೆ ಬರುತ್ತಿರಲಿಲ್ಲ. ಅಶೋಕ ಹೆಂಡತಿ ಬಯಸುವುದನ್ನೆಲ್ಲ ತಂದು ಸುರಿಯುತ್ತಿದ್ದನು. ಅಮರೇಶ ಅತ್ತಿಗೆಯ ಔಷಧಿ ಪಥ್ಯದ ಮೇಲೆ ಗಮನ ಇಡುತ್ತಿದ್ದನು. ಎಲ್ಲಕ್ಕಿಂತ ಬಹಳ ಆಶ್ಚರ್ಯವೆಂದರೆ ಅನಂತ ಪ್ರತಿದಿನ ದೇವಸ್ಥಾನಗಳಿಗೆ ಹೋಗಿ ಅವುಗಳ ಪ್ರಸಾದವನ್ನ ನಿರ್ಮಲಳ ಕೈಗಿಡುತ್ತಿದ್ದನು. ದೇವರು ಒಳ್ಳೇದ್ ಮಾಡ್ಲಿ ಎನ್ನುತ್ತಿದ್ದನು. ನಿಮ್ಮು, ನಿಂಗೇನಾದ್ರೂ ಬೇಕಾದ್ರೆ ಹೇಳು ಎಂದು ಅಶೋಕ ಕೇಳಿದ್ರೆ ನಿರ್ಮಲಾ ನಗುತ್ತಿದ್ಲು. ಅರವಿಂದ ಹೂವು, ಅಜಯ್ ಹಣ್ಣು, ಅಮರೇಶ ಉಪಚಾರ, ಅನಂತಣ್ಣನ ದೇವರ ಪ್ರಸಾದ, ಮಿಕ್ಕಿದ್ದೆಲ್ಲ ನೀವು ತಂದುಕೊಡ್ತಾ ಇರ್ಬೇಕಾದ್ರೆ ನನ್ಗೇನು? ಮತ್ತೆ ಎರಡನೇ ಸಲ ಡಾಕ್ಟರ್ ರತ್ನಸುಂದರಂಗೆ ತೋರಿಸಲು ಹೋಗಬೇಕಾದಾಗ ಅಶೋಕನಿಗೆ ರಜಾವಿರಲಿಲ್ಲ. ಅಮರೇಶನೇ ಕರೆದೊಯ್ಯುವೆನೆಂದಾಗ ಎಲ್ಲರಿಗೂ ಆತಂಕ. ಲೋ, ನೀನು ತುಂಬ ಸ್ಪೀಡಾಗಿ ಸ್ಕೂಟರ್ ಬಿಡ್ತಿ, ಬೇಡ ಟ್ಯಾಕ್ಸಿಲ್ ಕರ್ಕೊಂಡೋಗು, ನಿನಗೆ ಗಮನ ಇರೋಲ್ಲ, ಎಲ್ಲಂದ್ರೆ ಅಲ್ಲಿ ಮಾತಾಡ್ತಾ ನಿಂತ್ಬಿಡ್ತಿ, ಅತ್ತಿಗೆಗೆ ಆಯಾಸ ಆಗ್ಬಿಡತ್ತೆ, ಸರಿಯಾಗಿ ಎಲ್ಲ ಚೆಕಪ್ ಮಾಡಿಸ್ಕೊಂಡ್ ಬಾರೋ. ಹೀಗೆ ಒಬ್ಬೊಬ್ಬರದು ಒಂದೊಂದು ತರಹದ ಉಪದೇಶ. ಕೊನೆಗೆ ಅಮರೇಶ, ನಿರ್ಮಲಾ ಅನಂತನ ಕಾರಿನಲ್ಲಿ ಹೋಗುವುದೆಂದು ಬರುವಾಗ ಟ್ಯಾಕ್ಸಿಯಲ್ಲಿ ಬರಬೇಕೆಂದು ಗೊತ್ತಾಯಿತು. ಎಲ್ಲ ಪರೀಕ್ಷಿಸಿ ಸಲಹೆ ಇತ್ತ ಮೇಲೆ ಅಮರೇಶ, ನಿರ್ಮಲಾ ಟ್ಯಾಕ್ಸಿಗಾಗಿ ಕಾಯುತ್ತಿರುವಾಗ ಒಂದು ಮಗುವನ್ನೆತ್ಕೊಂಡು ಗುಲಾಬಿ ಬಣ್ಣದ ಟೆರಲಿನ್ ಸೀರೆಯುಟ್ಟು ಎದುರಿಗೆ ಬಂದ ವ್ಯಕ್ತಿಯನ್ನು ಎಲ್ಲೋ ನೋಡಿದಂತಾಯ್ತು. ಹೌದು, ಡಾಲಿ. ಅಮರೇಶನನ್ನ ನೋಡುತ್ತಲೇ ಅವಳೇ ಹತ್ತಿರ ಬಂದಳು. ಏನು ಅಮರೇಶ ಇಲ್ಲಿ? ಇವರು ನನ್ನ ಅತ್ತಿಗೆ, ಹೇಳ್ತಾ ಇರ್ಲಿಲ್ವಾ? ಇವರೇ ನಿರ್ಮಲಾ ಅತ್ತಿಗೆ, ಇವಳೇ ಡಾಲಿ. ನಿರ್ಮಲಾ ಕೈ ಮುಗಿದಳು. ತುಂಬ ಸಂತೋಷ ನಿಮ್ಮನ್ನು ನೋಡಿದ್ದು. ನನಗೂ ಅಷ್ಟೇ, ನಿಮ್ಮ ವಿಷಯ ಅಮರೇಶ ನನಗೆ ತುಂಬ ಹೇಳ್ತಾ ಇರ್ತಾರೆ. ಮಗು ತುಂಬ ಚೆನ್ನಾಗಿದೆ, ಏನು ಹೆಸರು? ನಿರ್ಮಲಾ ಸರಾಗವಾಗಿ ಕೇಳಿದ್ಲು. ಸ್ವೀಟಿ ಅಂತ. ಬನ್ನಿ ಒಂದಿನ ನಮ್ಮ ಮನೆಗೆ, ಇಲ್ಲಿ ನನ್ನ ಯಜಮಾನ್ರು ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿಂದ ಹೀಗೆ ಯಾರ್ದೋ ಮನೆಗೆ ಹೋಗ್ಬೇಕಿತ್ತು ಬಂದೆ, ಡಾಲಿ ಹೇಳಿದಾಗ ಅಮರೇಶ ಉಬ್ಬು ಹಾರಿಸಿದನು. ನಮ್ಮ ಅತ್ತಿಗೆಗೂ ಸ್ವೀಟಿ ಅಂಥದ್ದೊಂದು ಬರಲಿ ಅಂತ ಇಲ್ಲೇ ಡಾಕ್ಟರ್ ರತ್ನಸುಂದರಂ ಹತ್ರ ಕರ್ಕೊಂಡು ಬಂದೆ. ಬಹಳ ಸಂತೋಷ. ಡಾಲಿ ಹೇಳ್ದಾಗ ನಿರ್ಮಲಾ ಅವಳ ಸ್ನೇಹಕ್ಕೆ ಮಾರುಹೋಗಿ ಡಾಲಿಯನ್ನ ಮನೆಗೆ ಆಹ್ವಾನಿಸಿದಳು. ಈಚೀಚೆಗೆ ಅಜಯ್ ಏನೋ ಯೋಚನೆಯಲ್ಲಿ ಮುಳುಗಿರುವಂತೆ ತೋರ್ತಿತ್ತು. ಊಟ ತಿಂಡಿಗಳಲ್ಲಿ ವಿಮನಸ್ಕತೆ ಎದ್ದು ತೋರ್ತಿತ್ತು. ಅದನ್ನು ಗಮನಿಸಿದ ನಿರ್ಮಲಾ ಅಶೋಕನ ಮುಂದೆ ಮಾತು ತೆಗೆದ್ಲು. ನೋಡಿ ಅಂದ್ರೆ ಈಚೀಚೆಗೆ ಅಜಯ್ ತುಂಬಾ ಒಂಥರ ಆಗ್ತಾ ಇದ್ದಾರೆ. ಎಲ್ಲಂದ್ರಲ್ಲಿ ನಿಂತ್ಕೊಂಡು ಯೋಚಿಸ್ತಾ ನಿಂತ್ಬಿಡ್ತಾರೆ. ಬರೀ ಅನ್ನನೇ ತಿಂದ್ಬಿಟ್ಟು ಊಟ ಆಯ್ತಂತ ಎದ್ಬಿಡ್ತಾರೆ. ಆಫೀಸ್ನಿಂದ ನಾಲ್ಕೈದು ಸಲ ಮನೆಗೆ ಬಂದು ಫೈಲ್ ಮರ್ತಿದ್ದೆ, ನನ್ನ ಪೆನ್ ಮರ್ತಿದ್ದೆ, ಪರ್ಸ್ ಮರ್ತಿದ್ದೆ ಅಂತಾರೆ. ರಾತ್ರಿ ನಿದ್ದೆ ಕೂಡ ಸರಿಯಾಗಿ ಮಾಡೋ ಹಾಗೆ ಕಾಣೋಲ್ಲ. ಮೊನ್ನೆ ರಾತ್ರಿಯೆಲ್ಲ ಅವ್ರ ರೂಮಿನ ದೀಪ ಉರಿತಾನೆ ಇತ್ತು. ಅಶೋಕ ಅವಳ ಮುಂಗುರುಳು ನೆವರುತ್ತಾ ಹೇಳಿದ, ಚಿನ್ನ, ನಿನ್ಗ್ಯಾಕೆ ಎಲ್ರೂ ಯೋಚನೆ? ಎಲ್ಲ ತಲೆಗಚ್ಕೊಂಡು ನೀನು ಕೊರಗ್ಬೇಡ. ಅಜಯ್ ಏನು ಚಿಕ್ಕ ಮಗುನಾ? ಅವನ್ ಪಾಡು ಅವ್ನು ನೋಡ್ಕೋತಾನೆ. ನಿನ್ ಸ್ಥಿತಿಲಿ ನಾವೆಲ್ಲ ನಿನ್ನ ನೋಡ್ಕೋಬೇಕು. ಅದ್ಬಿಟ್ಟು ಅವನ್ ಯಾಕೆ ಹಾಗೆ, ಇವನ್ ಯಾಕಿದ್ದಾನೆ ಅಂತ ನಮ್ಗಳ ವಿಷಯ ಹಚ್ಕೋತಿ. ಎಲ್ಲೋ ಹಿಂದಿನ ಜನ್ಮದಲ್ಲಿ ದ್ವಾಪರ ಯುಗದಲ್ಲಿ ದ್ರೌಪದಿಯಾಗಿದ್ಯೇನೋ, ನಾವು ಐದು ಜನರನ್ನ ಕಂಡು ಪ್ರಾಣ ಬಿಡ್ತಿ. ಇದು ಕಲಿಯುಗ, ಬರೋ ಅಭಿಮನ್ಯುನ ವಿಚಾರಿಸ್ಕೋ ಸಾಕು. ಎರಡು ದಿನಗಳಿಂದ ಅಜಯ್ ನಿರ್ಮಲಳಿದ್ದ ಬಳಿ ಸುಳಿದಾಡ್ದ. ಅವಳು ಕಾಫಿ ಕೊಟ್ಟಾಗ ಏನೋ ಹೇಳಲು ಅವಣಿಸಿ ಸುಮ್ಮನಾದನು. ಅದನ್ನು ಗಮನಿಸಿಯೂ ಗಮನಿಸದಂತೆ ನಿರ್ಮಲಾ ಸುಮ್ಮನಾಗಿದ್ಲು. ಆಸ್ಪತ್ರೆಗೆ ಚೆಕಪ್ಗೆ ಹೊರಟಾಗ ತಾನೇ ಕರೆದೊಯ್ಯುವುದಾಗಿ ಅಮರೇಶ ಹೇಳ್ದಾಗ ಹಾಸ್ಯ ಮಾಡಿದನು. ಅಪ್ಪ ಅಜಯ್, ನಿನ್ ಆರ್ಕಿಟೆಕ್ಟರ್ ಇಲ್ಲಿ ಉಪಯೋಗ ಆಗೋಲ್ಲ. ನಮ್ಮ ಆಸ್ಪತ್ರೆಯಲ್ಲಿ ಹೊಸ ವಾರ್ಡು ಕಟ್ಟಿಸ್ಬೇಕು ಅಂತ ಇದ್ದಾರೆ, ಆಗ ನೀನ್ ಬರುವಂತೆ. ನೋಡು, ನಾನು ಡಾಕ್ಟರ್, ಅಶೋಕ ಅತ್ಗೆ ಗಂಡ, ಇದೆಲ್ಲ ನಮ್ಮಿಬ್ರು ಕೆಲಸ ಬಾಪ್ತು. ಒಮ್ಮೆ ಆಸ್ಪತ್ರೆಯಿಂದ ಮನೆಗೆ ಹಿಂತಿರುಗಿ ಬಂದಾಗ ಅಜಯ್ ಮನೆಯಲ್ಲೇ ಇದ್ದನು. ನಿರ್ಮಲಳಿಗೆ ಅಚ್ಚರಿಯಾಯಿತು. ಇದೇನು ಆಫೀಸ್ನಿಂದ ಬೇಗ ಬಂದ್ಬಿಟ್ಟಿದ್ದೀರಿ? ಅಜಯ್ ಗಂಭೀರವಾಗಿಯೇ ಉತ್ತರಿಸಿದನು. ಅತ್ಗೆ, ನಿಮ್ಮ ಹತ್ರ ವೈಯಕ್ತಿಕವಾಗಿ ಮಾತಾಡಬೇಕಿತ್ತು. ನಿರ್ಮಲಾ ಕಣ್ಣರಳಿಸಿದ್ಲು. ಏನು, ಏನ್ ಸಮಾಚಾರ? ನೀವೇನು ತಿಳ್ಕೊಳ್ದೇ ಇದ್ರೆ ಒಂದ್ ಮಾತು, ನಾಳೆ ನನ್ನ ಜೊತೆ ಬರ್ತೀರಾ? ಅಜಯ್ ನೆಲ ನೋಡುತ್ತಾ ಕೇಳಿದನು. ಏನ್ ವಿಶೇಷ? ನಿರ್ಮಲಾ ಕೇಳಿದಾಗ ಅಜಯ್ ಉತ್ತರಿಸಲಿಲ್ಲ. ಬರ್ತೀರಾ ತಾನೆ? ಮತ್ತೆ ಅದೇ ಪ್ರಶ್ನೆ ಹಾಕಿದನು. ಯಾರಿಗೂ ಹೇಳ್ಬೇಡಿ. ಆಗ್ಲಿ, ನಿರ್ಮಲಾ ಹೇಳ್ದಾಗ ಅಜಯ್ ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಬಿಟ್ಟನು. ಮಾರನೇ ದಿನ ಎಲ್ಲರೂ ಮನೆ ಬಿಟ್ಟು ಹೊರಟ ಮೇಲೆ ನಿರ್ಮಲಾ ಸಿದ್ಧಳಾಗಿದ್ಲು. ಅಜಯ್ ಆಫೀಸ್ನಿಂದ ಹನ್ನೊಂದು ಗಂಟೆಗೆ ಆಫೀಸ್ನ ಕಾರ್ನಲ್ಲಿ ಬಂದನು. ಬನ್ನಿ ಅತ್ಗೆ, ತುಂಬ ಹೊತ್ತು ನಿಲ್ಸ್ಕೊಳ್ಳಲ್ಲ. ಅಜಯ್ ನಿರ್ಮಲಾಳನ್ನು ಕಾರಿನಲ್ಲಿ ಕೂಡಿಸಿ ಬಾಗಿಲು ಹಾಕುತ್ತಾ ಹೇಳಿದನು. ಗೋವಿಂದ ಮನೆಯಲ್ಲಿ ಕಾವಲಿದ್ದನು. ಕಾರು ದೊಡ್ಡದೊಂದು ಮನೆ ಮುಂದೆ ನಿಂತಿತು. ಅಜಯ್ ಕಾರಿನ ಬಾಗಿಲು ತೆರೆದು ನಿರ್ಮಲಾಳನ್ನು ಇಳಿಸಿಕೊಂಡನು. ಇದು ಯಾರ್ ಮನೆ ಅಜಯ್? ನಿರ್ಮಲಾ ಕೊಂಚ ಗಲಿಬಿಲಿಗೊಂಡ್ಲು. ಬನ್ನಿ ಗೊತ್ತಾಗತ್ತೆ. ಅಜಯ್ ಮನೆಯ ಹೆಬ್ಬಾಗಿಲ ಹತ್ತಿರ ಕರೆದೊಯ್ದನು. ಒಳಗಿನಿಂದ ಸಿಲ್ಕಿನ ಸೀರೆಯುಟ್ಟು ತುರುಬು ಹಾಕಿಕೊಂಡಿದ್ದ ಯುವತಿಯೊಬ್ಬಳು ಹೊರಬಂದಳು. ನಿರ್ಮಲಳನ್ನು ನೋಡಿ ನಸುನಕ್ಕು ಕೈ ಮುಗಿದಳು. ನಮಸ್ಕಾರ, ಬನ್ನಿ. ನಿರ್ಮಲಳು ಕೈ ಮುಗಿದಳು. ಇವರೇ ನನ್ನ ಅತ್ತಿಗೆ, ಇವಳು ರೇಣುಕಾ, ನನ್ನ ಹೆಂಡ್ತಿ. ಅಜಯ್ ಹೇಳಿದಾಗ ನಿರ್ಮಲಳಿಗೆ ಒಂದು ಗಳಿಗೆ ಕಣ್ಣು ಕತ್ತಲು ಹಿಡಿದಂತಾಯ್ತು.
ಬಾಗಿಲನ್ನು ಬಿಗಿಯಾಗಿ ಹಿಡಿದ್ಲು. ಅಜಯ್ ಸಮುದ್ರದಷ್ಟು ಆಳವಾದವನು. ಮಾತು ಅಲ್ಪ, ಕಾರ್ಯ ಕುಶಲ. ನಿರ್ಮಲಾ ಎದುರಿಗೆ ನಿಂತಿದ್ದ ತರುಣಿಯತ್ತ ನೋಡಿದಳು. ನೋಡಲು ಚೆಲುವೆಯಲ್ಲದಿದ್ರೂ ಬಹಳ ಚೂಟಿಯಾಗಿದ್ಲು. ಮುಖದಲ್ಲಿ ಜಾಣ್ಮೆ, ಸಂಯಮಗಳು ಎದ್ದು ಕಾಣುತ್ತಿತ್ತು. ತನಗಿಂತ ಒಂದೆರಡು ವರ್ಷ ಚಿಕ್ಕವಳಿರಬಹುದು. ನಯ ವಿನಯಗಳಿಗೇನೂ ಕಡಿಮೆ ಇಲ್ಲ. ಕೂತ್ಕೊಳ್ಳಿ, ನಿಂತೇ ಇದ್ದೀರಲ್ಲ ರೇಣುಕಾ ಹೇಳಿದಾಗ ಆಸರೆ ಸಿಕ್ಕರೆ ಸಾಕೆಂದು ಕುರ್ಚಿ ಮೇಲೆ ಕುಳಿತಳು. ರೇಣುಕಾ ಒಳಗೋಗಿ ತಟ್ಟೆ ತುಂಬ ಸಿಹಿ ತಿಂಡಿ ತಂದಳು. ನಮ್ಮ ಮದ್ವೆಗೆ ನಿಮ್ಮನ್ನ ಕರೆಯಲಾಗ್ಲಿಲ್ಲ, ಆದ್ರಿಂದ ಈಗ ಸ್ವೀಟ್ಸ್ ಕೊಡ್ತಾ ಇದ್ದೀನಿ. ನೀವು ನಮ್ಮಿಬ್ರನ್ನ ಬ್ಲೆಸ್ ಮಾಡಬೇಕು. ರೇಣುಕಾ ಅಜಯ್ ಇಬ್ಬರು ಅವಳ ಕಾಲ್ಮುಟ್ಟಿ ನಮಸ್ಕರಿಸಿದಾಗ ನಿರ್ಮಲಾ ಏನೂ ಮಾಡಲು ತೋರದೆ ಮೇ ಗಾಡ್ ಬ್ಲೆಸ್ you ಎಂದು ಬಿಟ್ಟಳು. ಮುಂದುವರೆಯುವುದು.